ಈಗ ನಾ ಏನು ಹೇಳದಕ್ಕ?
ಇಲ್ಲ, ಅದು ನಿಮ್ಗೆ ಆಗ್ಬೇಕನ್ನೋ ಆಸೆ ಐತ್ರಲ್ಲ ಸರ್?
ಇಲ್ಲ, ಪ್ಲೀಸ್. ಇಲ್ಲ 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 ಇಲ್ಲ, ಯಾವ್ದು ಆಶೆನೂ ಇಲ್ಲ ಸದ್ಯಕ್ಕೆ, ಅದು ಅವಶ್ಯಕತೆನೂ ಇಲ್ಲ. ಚರ್ಚೆ ಮುಂದೆ ನೋಡೋಣ.
ಇಲ್ಲ, ಅದು ನಿಮ್ಮ ಪಕ್ಷದೊಳಗಡೆ ಚರ್ಚೆ ಆಗತ್ತಲ್ಲ.
ಸಾರಿ, ಅದ್ರ ಬಗ್ಗೆ ನಾ ಏನು ಹೇಳ್ರಿ, ಬೆಂಗಳೂರಾಗ ಸಂಬಂಧಪಟ್ಟವ್ರು ಹೇಳ್ಬೇಕಂತ ನಾ ಏನು ಇಲ್ಲ.
ಹಾಂ.
ಈಗ ನಾ ಏನು ಹೇಳದಕ್ಕ?
ಇಲ್ಲ, ಅದು ನಿಮ್ಗೆ ಆಗ್ಬೇಕನ್ನೋ ಆಸೆ ಐತ್ರಲ್ಲ ಸರ್?
ಇಲ್ಲ, ಪ್ಲೀಸ್. ಇಲ್ಲ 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 ಇಲ್ಲ, ಯಾವ್ದು ಆಶೆನೂ ಇಲ್ಲ ಸದ್ಯಕ್ಕೆ, ಅದು ಅವಶ್ಯಕತೆನೂ ಇಲ್ಲ. ಚರ್ಚೆ ಮುಂದೆ ನೋಡೋಣ.
ಇಲ್ಲ, ಅದು ನಿಮ್ಮ ಪಕ್ಷದೊಳಗಡೆ ಚರ್ಚೆ ಆಗತ್ತಲ್ಲ.
ಸಾರಿ, ಅದ್ರ ಬಗ್ಗೆ ನಾ ಏನು ಹೇಳ್ರಿ, ಬೆಂಗಳೂರಾಗ ಸಂಬಂಧಪಟ್ಟವ್ರು ಹೇಳ್ಬೇಕಂತ ನಾ ಏನು ಇಲ್ಲ.
ಹಾಂ.
ಈಗ ನಾ ಏನು ಹೇಳದಕ್ಕ?
ಇಲ್ಲ, ಅದು ನಿಮ್ಗೆ ಆಗ್ಬೇಕನ್ನೋ ಆಸೆ ಐತ್ರಲ್ಲ ಸರ್?
ಇಲ್ಲ, ಪ್ಲೀಸ್. ಇಲ್ಲ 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 ಇಲ್ಲ, ಯಾವ್ದು ಆಶೆನೂ ಇಲ್ಲ ಸದ್ಯಕ್ಕೆ, ಅದು ಅವಶ್ಯಕತೆನೂ ಇಲ್ಲ. ಚರ್ಚೆ ಮುಂದೆ ನೋಡೋಣ.
ಇಲ್ಲ, ಅದು ನಿಮ್ಮ ಪಕ್ಷದೊಳಗಡೆ ಚರ್ಚೆ ಆಗತ್ತಲ್ಲ.
ಸಾರಿ, ಅದ್ರ ಬಗ್ಗೆ ನಾ ಏನು ಹೇಳ್ರಿ, ಬೆಂಗಳೂರಾಗ ಸಂಬಂಧಪಟ್ಟವ್ರು ಹೇಳ್ಬೇಕಂತ ನಾ ಏನು ಇಲ್ಲ.
ಹಾಂ.
ಈಗ ನಾ ಏನು ಹೇಳದಕ್ಕ?
ಇಲ್ಲ, ಅದು ನಿಮ್ಗೆ ಆಗ್ಬೇಕನ್ನೋ ಆಸೆ ಐತ್ರಲ್ಲ ಸರ್?
ಇಲ್ಲ, ಪ್ಲೀಸ್. ಇಲ್ಲ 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 ಇಲ್ಲ, ಯಾವ್ದು ಆಶೆನೂ ಇಲ್ಲ ಸದ್ಯಕ್ಕೆ, ಅದು ಅವಶ್ಯಕತೆನೂ ಇಲ್ಲ. ಚರ್ಚೆ ಮುಂದೆ ನೋಡೋಣ.
ಇಲ್ಲ, ಅದು ನಿಮ್ಮ ಪಕ್ಷದೊಳಗಡೆ ಚರ್ಚೆ ಆಗತ್ತಲ್ಲ.
ಸಾರಿ, ಅದ್ರ ಬಗ್ಗೆ ನಾ ಏನು ಹೇಳ್ರಿ, ಬೆಂಗಳೂರಾಗ ಸಂಬಂಧಪಟ್ಟವ್ರು ಹೇಳ್ಬೇಕಂತ ನಾ ಏನು ಇಲ್ಲ.
ಹಾಂ.